ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಅರಸಿ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಗಣಸಿ ಹೋಬಳಿ ಗಣಸಿಲೇ ಇದ್ದೀವಿ. ಸರ್, ನಿಮ್ಮ ಹೆಸರು? ಅತಾವುಲ್ಲಾ ಅಂತ. ಅವ್ರದ್ದು ಶುಂಠಿ ಫ್ಲ್ಯಾಟ್ ನೋಡ್ಲಿಕ್ಕೆ ಬಂದಿದ್ದೀವಿ.
ಎರಡು ತಿಂಗಳು.
ಹ್ಞೂ
ಎರಡು ತಿಂಗಳು. ಹ್ಞೂ ಹ್ಞೂ ಎರಡು ತಿಂಗಳು ಎರಡು ತಿಂಗಳು ಎರಡು ಮೂರು ದಿನ ಆಯ್ತು ಅಷ್ಟೇ.
ಇವತ್ತು ಡ್ರಂಚಿಂಗ್ ಮಾಡಿದ್ದೀವಿ
ಹ್ಞೂ
ಕ್ಯಾಬ್ ಬೋಲ ವಿಡಿಯೋ ಬನಾರ ಕ್ಯಾಬ್ ಬೋಲ.
ನೋಡಿ, ಯಾವ್ದು ಕೊಡಬೇಕು, ಏನು ಮಾಡಬೇಕು.
ಇವತ್ತ ಸ್ಟಾಕ್ ಕೊಡೋಕೆ ಹೋಗಿದ್ದೆ ಇಲ್ಲಿ.
ಹ್ಞೂ
ಹಂಗಾಗ್ಬಿಟ್ಟು ಈ ಕಡೆ ಬರ್ತಿದ್ನಲ್ಲ, ಟೈಮ್ ಇತ್ತಲ್ಲ ಅಂತ ಮಂಡ್ಯಗೆ ಹೋಗ್ಬೇಕಿತ್ತು. ಆ್ಯಕ್ಚುಲಿ ಮಂಡ್ಯಗೆ ಹೋಗ್ಬೇಕಿದ್ದು.
ನೋಡ.
ಅಲ್ಲಿ ಒಂದು ಕಡೆ ಏನಾಯ್ತು ಅಂತಂದರೆ, ಎಂಥ ಊರು ಇಲ್ಲಿ, ಆ ಊರ ಹೆಸ್ರೇ ಬಾಯಿಗೆ ಬರಲ್ಲಪ್ಪ, ಚೌರಿಗೆ ಕೊಪ್ಪಲು, ಚೌರಿಗೆ ಚೌರಿಗೆ ಅದು ದುದ್ದ ಬಿಟ್ಟು ಮುಂದೆ,
ಹಾಂ ಹಾಂ ಹ್ಞೂ ಚೌರಿ ಕೊಪ್ಪಲು.
ಹಾಂ ಚೌರಿ ಚೌರಿ ಕೊಪ್ಪಲು.
ಹ್ಞೂ ಹ್ಞೂ
ಅಲ್ಲಿ ಅವ್ರದ್ದು ಶುಂಠಿ ಅವ್ರಿಗೆ ಸ್ಟಾಕ್ ಕೊಡೋಕೆ ಹೋದೆ, ಅವ್ರ ಶುಂಠಿ ಚೆನ್ನಾಗಿ ಬಂದಿತ್ತು.
ಇದಿಲ್ಲ, ಬೇರೆಯವ್ರದ್ದು
ನಿಮ್ದಲ್ವಾ?
ಬೇರೆಯವ್ರದ್ದು ಪಕ್ಕದ ಜಮೀನವ್ರದ್ದು. ಇದಿಷ್ಟು ನಮ್ಮದು.
ಇಷ್ಟು ಮಾತ್ರನಾ?
ಹ್ಞೂ
ಅಲ್ಲಿ ಅವ್ರದ್ದು ನೋಡೋಕೆ ಹೋದೆ, ಅವ್ರದ್ದು ಇನ್ನೊಬ್ರದ್ದು ಯಾರ್ದೋ ಕೆಂಪು ರೋಗ ಬಂದೈತೆ ಪೂರ್ತಿ.
ಹಾಂ ಬೇಗ
ಈಗ ಇನ್ನು ಎರಡೇ ತಿಂಗಳು ಶುಂಠಿ.
ಇಲ್ಲ ಅಣ್ಣ, ಅದು ಬೀಜದ ಫಾಲ್ಟ್. ಅದು ಅದು ಬೀಜದ ಫಾಲ್ಟು.
<laughs> ಏ
ಅಷ್ಟು ಬೇಗ ಬರಬೇಕು ಅಂತಂದರೆ ಬೀಜದ ಫಾಲ್ಟ್ ಅದು.
ನಾವು ಅದನ್ನ ಹೇಳಿರೋರ್ನ ರೆಡಿ ಇಲ್ಲ ನಂಬಕ್ಕೆ. ಚೆನ್ನಾಗಿತ್ತು ಸರ್ ಅವ್ರದ್ದೆಲ್ಲ ಶುಂಠಿ, ಬೇರೆ ಕಡೆ ಹಾಕಿರೋದು ಚೆನ್ನಾಗೈತೆ, ನನ್ನ ಮಾತ್ರ ಹಂಗೈತೆ ಅಂತಾರೆ.
ಹ್ಞೂ ಹ್ಞೂ
ಇಲ್ಲ ಅಂತಾನೆ ಅವರು ಔಷಧಿ ಎದ್ದಾಗ ಗಾಳಿಗೆ ಇಕ್ಕಿರ್ಬೇಕು.
ಹಾಂ ಔಷಧಿ ಅಜ್ಜಿ
ಔಷಧಿ ಅಜ್ಜಿ ರೂಮಲ್ಲಿ ಇಕ್ಕಿಲ್ಲ, ಗಾಳಿ ಗಾಳಿಗೆ ಇಕ್ಕಿದ್ದಾರೆ ಎಲ್ಲ.
ಅಷ್ಟು ಜನ ಏನು ಮಾಡ್ತಾರೆ ಅಂದ್ರಣ್ಣ, ಔಷಧಿನೂ ಹತ್ತು ಚೀಲ ಆಗ ಅಂತ ಔಷಧಿ, ಹೆಜ್ಜ ಅಂತ ಔಷಧಿ ಇಪ್ಪತ್ತು ಚೀಲ ಹೆಜ್ಜಿಕ್ಕಿರ್ತಾರೆ.
<laughs>
ಏ ಇಪ್ಪತ್ತು ಚೀಲ ಹೆಜ್ಜಿದ್ರು ಔಷಧಿ ಏನು ಮಾಡ್ತಾರೆ ಅಂತಂದ್ರೆ ಇಪ್ಪತ್ತು ಚೀಲ ಒಂದೇ ಸತಿ ಮಿಕ್ಸ್ ಮಾಡಿ ಹೆಜ್ಜಿ ಇಕ್ಬಿಡ್ತಾರೆ. ಆ ಕೆಲಸ ಮಾಡೋರು ಇಪ್ಪ ಬೇಜಾನ್ ಜನ ಇದ್ದಾರೆ.
ಹ್ಞೂ ಅದು ಈ ಕಡೆ ಒಂಚೂರು ಎದ್ದಿಲ್ಲ.
ಈ ಕಡೆ ಒಂಚೂರು ಎದ್ದಿಲ್ಲ,
ತಳಿ ಬಿತ್ತನೆ ಎಲ್ಲ ನಿಮ್ದೇನಾ?
ಎಲ್ಲ ನಮ್ಮದೇ ಕೂಲಿ ಕೊಟ್ಟು ಹಾಕ್ಸಿರೋದು. ಬೀಜ ನಮ್ದಲ್ಲ, ಕೊಂಡಿರೋ ಬೀಜ.
ಹೊಡೆದೈತಿ, ಅದೇ ಕೇಳಿದ್ದು, ಬಿತ್ತನೆ ನಿಮ್ದೇನಾ ಅಂತ ಕೇಳಿದ್ದು ನಾನು.
ಇಲ್ಲ, ನಮ್ಮ ಬೀಜದಲ್ಲಿ ಒಂಚೂರು ಕೊಳೋರಾಗುತ್ತೆ ಪ್ರಾಬ್ಲಮ್, ಹಂಗಾಗಿ ನಾವು ಯೂಸ್ ಮಾಡಲಿಲ್ಲ ನಮ್ಮ.
ಇದೊಂಚೂರು ಸೆಂಟ್ರ್ ಒಂಚೂರು ಎದ್ದಿಲ್ಲ ನೋಡಿ ಸರ್ ಇಲ್ಲಿ. ಒಳ್ಳೆ ಔಷಧಿ ಕೊಟ್ಬಿಟ್ರೆ ಸಾಕು.
ಇಲ್ಲಿ ಒನ್ನೆನಹಳ್ಳಿ ಒನ್ನೆನಹಳ್ಳಿಲಿ ಒಬ್ರದ್ದು ನೋಡ್ಬೇಕು, ಮರ್ತೇ ಹೋಗ್ಬಿಡ್ತಿದ್ದೆ ಈಗ.
ಹಾಂ ಹಾಂ ಇನ್ನೇನು ಎರಡು ಮೂರು ಎರಡು ಕಿಲೋಮೀಟ್ರು.
ಆ ಸೆಂಟ್ರು ಒಂಚೂರು.
ಹ್ಞೂ ಬಾವಣ್ಣ ಇದ್ದಾರಲ್ಲ, ಬಾವಣ್ಣಂಗೆ ಸ್ವಂತ ನಮ್ಮ ಅತ್ತೆನೇ ಕೊಟ್ಟಿರೋದು.
ಹಾಂ ಆಗ್ರು.
ಅಲ್ಲ ಅಲ್ಲ, ದೊಡ್ಡ ಮನೆ ಬಾವಣ್ಣ.
ದೊಡ್ಡ ಮನೆ ಬಾವಣ್ಣ.
ಹಾಂ ಭಾವಣ.
ಹ್ಞೂ
ಹ್ಞೂ
ಹಾಂ ಹಾಂ ಹಾಂ
ಜಯಕ್ಕ.
ಹಾಂ ಹಾಂ.
ಎಲ್ಲ ಗೊತ್ತು ತೋಡ್ರಿ.
ಹ್ಞೂ
ಅವರು ಎಕ್ತಾರೆ ಆಲೇದು ಆಲೇಶ್ನಿ ರಾಯದಲ್ಲಿ ತಲೆನೇ
ತಲೆನೇನೆ ನೋಡಿ ಸರ್, ಇಲ್ಲೇ ಒಂಚೂರು ನೀರು ಅಷ್ಟೊಂದು ಹೊಡೆದಿದ್ದೀವಿ, ಮಳೆ ಬಿದ್ದಿದ್ದು.
ನೀರಿಗೆ ಒಂದು ಬಿಸಿಲು ಏನೂ ಹೆಚ್ಚು ಕಡಿಮೆ ಮಾಡಿಲ್ಲ ಅಣ್ಣ.
ಕುಬ್ಜ ಐತಲ್ಲ ಗಿಡ,
ಹಾಂ
ಹ್ಞೂ
ಬಿಸ್ಲೇಟ್ ತಿಂದೈತೆ.
ಕುಡ್ಲೇಟ.
ಸ್ಲೇಟಾ?
ಬಿಸ್ಲೇಟು ಬಿಸ್ಲೇಟು
ಬಿಸ್ಲೆಟು ಬಿಸ್ಲೇಟು ಬೇಗ ಹುಟ್ಟಿರೋದು ಇಲ್ಲಿ ನೋಡಿ ಇಲ್ಲಿ.
ಹಾಂ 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 ಬೇಗ ಬಿಟ್ಟಿರೋ ಚೆನ್ನಾಗೈತೆ.
ಅಲ್ಲ, ಲೇಟಾಗಿ ಹುಟ್ಟಿರೋದು ಚೆನ್ನಾಗೈತೆ, ಬೇಗ ಹುಟ್ಟಿರೋದು ಬಿಸ್ಲೇಟ್ ತಿಂದೈತೆ.
ಹಾಂ
ಗಿಡ ಎದಾಳ್ತಿಲ್ಲ,
ಹ್ಞೂ ಗಿಡನೂ ಹೇಳ್ತಾ ಇಲ್ಲ.
ಅಲ್ಲೇ ಕುಂತೈತೆ.
ಹ್ಞೂ, ಲೇಟ್ ನೋಡ್ತಿಲ್ಲ.
ಅದೇ ತಾನೇ ಸಮಸ್ಯೆ.
ನೋಡಿ, ಇದು ಈ ಜಾಗ ಒಂಚೂರು ಫಾಲ್ಟ್ ಆಗಿದೆ.
ಹ್ಞೂ
ಅಲ್ಟಂದ್ರೆ ಅಣ್ಣ ಇದು ಮಂಟಿ ಇದ್ದಿದ್ದು,
ಹ್ಞೂ
ಇದು ಪೂರ್ತಿ ಮಂಟಿ ಹಾಳು ಬಿದ್ದಿದ್ ಮಂಟಿ ಗೇಯಿಸಿ ಹಾಕಿರೋದ್ರಿಂದ
ಹಾಲು ಬಿದ್ದಿದ್ದು, ಇದಕ್ಕೆ ನಾವು ಡಿಸ್ಟೋರ್ಸಿ ಹಾಕಿರೋದು.
ಹ್ಞೂ
ನಮಗೆ ನೀರಿಗೇನು ಸಮಸ್ಯೆ ಇಲ್ಲ ಅಣ್ಣ, ನಾವು ತ್ಯಾವಾದಂಗೆ ಹೊಡೆಯೋದು ನೀರು.
ಅದೇ ಇದು ಪೋಷಕಾಂಶ ಕೊರತೆನಲ್ವಣ್ಣ ಇದೆಲ್ಲ ಇದು.
ಹ್ಞೂ ಎಲ್ಲ ಫೆರಸ್ ಡಿಫಿಷಿಯನ್ಸಿ ಅದು.
ಹ್ಮ್ ನಮಗೆ ಅಣ್ಣ ಫೋನ್ ಮಾಡಿದಾಗ ಫೋಟೋ ಕಳಿಸ್ತೀವಿ, ವಿಡಿಯೋ ಕಳಿಸ್ತೀವಿ. ಗಂಡಸಿಗೆ ಬಂದಾಗ ನಮಗೆ ಫೋನ್ ಮಾಡೋದೇ ಬೇಕಾಗಿಲ್ಲ. ತ್ವಾಟದ ಮನೆನೇ ನಮ್ಮವೆಲ್ಲ.
ಹ್ಞೂ
ನಾವೆಲ್ಲೂ ಹೋಗಲ್ಲ, ಊರಲ್ಲೇ ಇರ್ತೀವಿ, ಗಂಡಸಿಲಿ ಇರ್ತೀವಿ, ಇಲ್ಲ ಹೊಲದ ಹತ್ರ ಇರ್ತೀವಿ. ಅದೇ ಎರಡೇ ಕೆಲಸ ನಮಗೆ.
ಹ್ಞೂ ಹಂಗೆ ಟೈಮ್ ಇರಲ್ವೇ, ಏನು ಮಾಡೋಣ? ಟೈಮ್ ಇರೋ ಹೊತ್ತಿಗೆ ನೋಡಿ ಫೋನ್ ಮಾಡ್ಕೊಂಬರ್ಲಿಲ್ವಾ?
ಹ್ಮ್ ಹಂಗೇನಾರ ಏನಾರ ಪ್ರಾಬ್ಲಮ್ ಕಂಡ್ರೆ ನೀನು ನಮಗೆ ಕ್ಲೀನಾಗಿ ವಿಡಿಯೋ ಮಾಡಿ ಕಳಿಸ್ತೀವಿ ನಾವು.
ಟೈಮ್ ಇಲ್ಲ ಅಂತ. ಹ್ಞೂ
ಈ ಬೀತ್ನ ಐತಲ್ಲ ಅಣ್ಣ, ಇದು ಈ ಬೀತ್ನ ಹಾಕಿ ಕಿತ್ಕೊಂಬಂದು ಆಗ ಹಾಕಿರೋದು ಇದು
ಹ್ಞೂ ಹ್ಞೂ
ಇದು ನಮ್ಮ ಸ್ವಂತ ಶುಂಠಿ ಇದು.
ಸ್ವಂತದಿದು ನಂದು.
ಹ್ಞೂ ಹ್ಞೂ
ನಾನು ಬೆಳೆದಿರೋ ಶುಂಠಿನೇ ಕಿತ್ಕೊಂಬಂದು ಇದು ಹಾಕಿದ್ದೀವಿ ಬೆಡ್ಡಿಗೆ ಫುಲ್ಲು.
ಹ್ಞೂ
ಇವಾಗ ಇದೇ ಚೆನ್ನಾಗಿ ಹುಟ್ಟೈತೆ,
ಹ್ಞೂ
ಅದು
ಔಷಧಿನೂ ಹೆಜ್ಜಿಲ್ಲ, ಏನೂ ಹೆಜ್ಜಿಲ್ಲ ಇದಕ್ಕೆ.
ಅದು ಹಂಗೆ ಎಲ್ಲ ಮಾಡಿರೋದೇ ಚೆನ್ನಾಗಿಲ್ಲ.
ಹ್ಞೂ ಏನಂತಾರೆ, ಒಂದು ವಾರ ಇಗ್ಬೇಕು, ಹದಿನೈದು ದಿನ ಇಗ್ಬೇಕು ಅಂತಾರೆ.
ಹ್ಮ್ ಇಲ್ಲ,
ಇಲ್ಲ, ಶುಂಠಿ ಕಿತ್ತಿದ್ದು ನಾನು ಒಂದು ಕೇಡಿರಲಿಲ್ಲ ಇದರಲ್ಲಿ.
ಹ್ಞೂ
ಆಮೇಲೆ ತೀರಾ ಓವರಾಗಿ ದಪ್ಪನೂ ಇರಲಿಲ್ಲ, ಮೀಡಿಯಮ್ ಆಗಿತ್ತು ಶುಂಠಿ.
ಹ್ಞೂ
ನಾನು ನೋಡೇ ತಂದಿದ್ದು ಶುಂಠಿ ಪೂರ್ತಿ.
ನಾವು ಓವರ್ ಸೈಜ್ ಯೂಸ್ ಮಾಡಲ್ಲ ಅಣ್ಣ.
ಸೊ ಅವ್ರದ್ದು ಕೆಂಪುಕೊಳೆ ನೋಡ್ಬಿಟ್ಟು
ಹ್ಮ್
ಹಾಂ
ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡ್ರಿ. ಎರಡು ಬೆಡ್ ಬಿಟ್ಟು ಎರಡು ಒಂದು ಬೆಡ್ಡು, ಎರಡು ಬೆಡ್ ಬಿಟ್ಟು ಒಂದು ಬೆಡ್ಡು, ನಾಲ್ಕು ನಾಲ್ಕು ಐದು ಐದು.
ನಾ ಜಸ್ಟ್ ನಿಂದು ವಿಡಿಯೋ ನೀವು ಅಪ್ಲೋಡ್ ಮಾಡಿದ್ರಿ ಆ ಪ್ರಿಯಾ ಶಿಕಾರಿಪುರದ್ದು, ನಾನು ಕ್ಲಿಕ್ ಮಾಡಿದ್ರೆ ಮೇಲೆ ನಿಮ್ಮ ಫೋನ್ ಬಂತು, ಬಂದಿದ್ದೀನಿ ಅಂತ.
ಹ್ಞೂ ಹ್ಞೂ
ಅವ್ರ ಪಾಜಿಲರು ಊರಲ್ಲಿ ಇಲ್ವಂತೆ.
ಹ್ಞೂ ಓಕೆ, ಆತ್ಮೀಯ ರೈತ ಬಂದವರೇ, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ.